ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡದಲ್ಲಿ ರಾಮರಾಜ್ಯದ ವಿವರಣೆಗಳಿಗೆ, ರಾಮರಾಜ್ಯದ ವೈಭವದ ವರ್ಣನೆಗೆ ಸ್ವಾಗತ. ಅಯೋಧ್ಯೆಯ ಉತ್ತರಕ್ಕೆ ಸರಯೂ ನದಿ ಹರಿಯುತ್ತಿದೆ. ಅದರ ಜಲ ನಿರ್ಮಲವೂ ಗಂಭೀರವೂ ಮಧುರವೂ ಆಗಿತ್ತು. ಅದಕ್ಕೆ ಮನೋಹರವಾದ ಘಟ್ಟಗಳಿದ್ದು ದಡದ ಮೇಲೆ ಕೆಸರಿನ ಹೆಸರೇ ಇರಲಿಲ್ಲ. ಕೊಂಚ ದೂರದಲ್ಲಿ ಒಂದು ವಿಶಾಲವಾದ ಘಟ್ಟವಿದ್ದು ಅಲ್ಲಿ ಆನೆ ಕುದುರೆಗಳು ಹಿಂಡು ಹಿಂಡಾಗಿ ನೀರು ಕುಡಿಯುತ್ತಿದ್ದವು. ಸ್ತ್ರೀಯರು ನೀರು ತುಂಬಿಕೊಂಡು ಒಯ್ಯಲು ಅನೇಕ ಸುಂದರ ಘಟ್ಟಗಳಿದ್ದು ಅವು ಸ್ತ್ರೀಯರಿಗೆ ಮೀಸಲಾಗಿದ್ದವು. ಅಲ್ಲಿ ಪುರುಷರು ಸ್ನಾನ ಮಾಡುವಂತಿಲ್ಲ. ಇವುಗಳಲ್ಲದೆ ಸುಂದರವೂ ಶ್ರೇಷ್ಠವೂ ಆದ ರಾಜಘಟ್ಟಗಳಿದ್ದವು. ಅಲ್ಲಿ ನಾಲ್ಕೂ ವರ್ಣದ ಪುರುಷರು ಸ್ನಾನ ಮಾಡುತ್ತಿದ್ದರು. ಸರಯೂ ನದಿಯ ದಡದಲ್ಲಿ ಅನೇಕ ದೇವಮಂದಿರಗಳಿದ್ದವು. ಅವುಗಳ ಸುತ್ತಲೂ ಚೆಲುವಾದ ಉಪವನಗಳಿದ್ದವು. ನದಿ ತೀರದಲ್ಲಿ ಕೆಲವೆಡೆ ವಿರಕ್ತರು, ಜ್ಞಾನಪರಾಯಣರಾದ ಮುನಿಗಳು, ಸನ್ಯಾಸಿಗಳು ವಾಸಿಸುತ್ತಿದ್ದರು. ಸರಯೂ ನದಿಯ ದಂಡೆಯಲ್ಲಿ ಅಲ್ಲಲ್ಲಿ ಮುನಿಗಳು ಬೆಳೆಸಿದ ಅನೇಕ ತುಳಸಿ ವನಗಳಿದ್ದವು. ನಗರ ಶೋಭೆಯಂತೂ ವರ್ಣನಾತೀತವು. ಊರ ಹೊರಗೂ ಅಂತಹುದೇ ಚೆಲುವು ಕಂಗೊಳಿಸುತ್ತಿತ್ತು. ಅಯೋಧ್ಯಾಪುರಿಯ ದರ್ಶನ ಮಾಡಿದರೆ ಸಾಕು, ಪಾಪ ಸಮೂಹಗಳು ಓಡಿ ಹೋಗುವವು. ಅಲ್ಲಿ ವನ, ಉಪವನ, ಬಾವಿಗಳು, ಕೆರೆಕಟ್ಟೆಗಳು ಕಂಗೊಳಿಸುತ್ತಿದ್ದವು. ನಗರದಲ್ಲಿ ವಾಪಿ ಕೂಪ ತಟಾಕಗಳು ಅಮಿತ ಶೋಭಾಸಂಪನ್ನವಾಗಿದ್ದವು. ಅವು ವಿಶಾಲವಾಗಿದ್ದು ಮನೋಹರವಾಗಿದ್ದವು. ಅವುಗಳ ರತ್ನ ಸೋಪಾನಗಳು ನಿರ್ಮಲ ಜಲವನ್ನು ನೋಡಿ ದೇವತೆಗಳ ಮುನಿಗಳ ಮನವು ಕೂಡ ಮುಗ್ಧವಾಗುತ್ತಿತ್ತು. ಸರೋವರಗಳಲ್ಲಿ ಅನೇಕ ಬಣ್ಣ ಬಣ್ಣದ ಕಮಲಗಳು ಅರಳಿವೆ. ಅನೇಕ ವಿಧವಾದ ಪಕ್ಷಿಗಳು ಕೂಗುತ್ತಿವೆ. ಭ್ರಮರಗಳು ಝೇಂಕರಿಸುತ್ತಿವೆ. ಪರಮ ರಮಣೀಯ ಉದ್ಯಾನವನಗಳು ಕೋಗಿಲೆಯೇ ಮೊದಲಾದ ಪಕ್ಷಿಗಳ ಕಲಕೂಜನದ ಮೂಲಕ ದಾರಿಹೋಕರನ್ನು ಕೂಗಿ ಕರೆಯುವಂತೆ ಭಾಸವಾಗುತ್ತಿತ್ತು. ಸಾಕ್ಷಾತ್ ಲಕ್ಷ್ಮೀಪತಿಯೇ ರಾಜನಾಗಿರುವ ನಗರವನ್ನು ಯಾರಾದರೂ ವರ್ಣಿಸಲು ಸಾಧ್ಯವೇ? ಅಣಿಮಾದಿ ಅಷ್ಟಸಿದ್ಧಿಗಳು, ಸಮಸ್ತ ಸುಖ ಸಂಪತ್ತುಗಳು ಅಲ್ಲಿ ತುಂಬಿ ತುಳುಕಾಡುತ್ತಿದ್ದವು. ಅಲ್ಲಲ್ಲಿ ಪ್ರಜಾಜನರು ಶ್ರೀ ರಘುಪತಿಯ ಗುಣಗಾನ ಮಾಡುತ್ತಿದ್ದರು. ಅವರೆಲ್ಲ ಸೇರಿ ಕುಳಿತುಕೊಂಡು ಒಬ್ಬರು ಮತ್ತೊಬ್ಬರಿಗೆ ಈ ತೆರನಾಗಿ ಉಪದೇಶ ನೀಡುತ್ತಿರುವರು. ಶರಣಾಗತ ರಕ್ಷಕನು, ರೂಪ ಗುಣ ಶೀಲ ಇವುಗಳ ಧಾಮನಾದ ಶ್ರೀರಾಮನನ್ನು ಭಜಿಸಿರಿ.
ಕಮಲನೇತ್ರನು ಶ್ಯಾಮ ಸುಂದರನು ಆದ ಪ್ರಭುವನ್ನು ಭಜಿಸಿರಿ. ರೆಪ್ಪೆಗಳು ಕಣ್ಣನ್ನು ಕಾಪಾಡುವಂತೆ ತನ್ನ ಭಕ್ತರನ್ನು ಕಾಪಾಡುವ ಧಣಿಯನ್ನು ಭಜಿಸಿರಿ. ಸುಂದರ ಶರ ಚಾಪ ತೂಣೀರ ಪಾಣಿಯಾದ ಪ್ರಭುವನ್ನು ಭಜಿಸಿರಿ. ಸಜ್ಜನರೆಂಬ ಕಮಲಗಳನ್ನು ಅರಳಿಸುವ ಸೂರ್ಯನಂತಿರುವ ರಣಧೀರ ರಾಮನನ್ನು ಭಜಿಸಿರಿ. ಮೃತ್ಯುವೆಂಬ ಭಯಂಕರ ಕಾಲಸರ್ಪವನ್ನು ನುಂಗುವ ಗರುಡರೂಪಿ ರಾಮನನ್ನು ಭಜಿಸಿರಿ. ನಿಷ್ಕಾಮ ಭಾವದಿಂದ ನಮಿಸಿದವರ ಅಹಂಕಾರ ಮಮಕಾರವನ್ನು ದೂರಗೊಳಿಸುವ ಶ್ರೀರಾಮನ ಭಜನೆ ಮಾಡಿರಿ. ಲೋಭ ಮೋಹವೆಂಬ ಮೃಗಗಳನ್ನು ಕೊಲ್ಲುವ ಬೇಟೆಗಾರನು, ಕಾಮವೆಂಬ ಮತ್ತ ಗಜವನ್ನು ಸೀಳಿ ಹಾಕುವ ಸಿಂಹ ಸದೃಶನು, ಸೇವಕರಿಗೆ ಸುಖವನ್ನು ನೀಡುವವನು, ಅವರ ಸಂಶಯ ಶೋಕವೆಂಬ ಘನ ತಿಮಿರವನ್ನು ಓಡಿಸುವ ಸೂರ್ಯನು, ರಾಕ್ಷಸರೆಂಬ ದಟ್ಟಡವಿಯನ್ನು ಭಸ್ಮಗೊಳಿಸುವ ದಾವಾಗ್ನಿಯು, ಜನನ ಮರಣ ಭಯವನ್ನು ದೂರ ಮಾಡುವವನು ಆದ ಜಾನಕೀನಾಥ ರಘುವೀರನನ್ನು ಭಜಿಸಿರಿ. ಬಹುವಿಧವಾದ ವಾಸನಾರೂಪಿ ಸೊಳ್ಳೆಗಳನ್ನು ನಾಶ ಮಾಡುವ ಹಿಮರಾಶಿಯಾದ ಶ್ರೀರಾಮನನ್ನು ಸೇವಿಸಿರಿ. ಸದಾ ಪರಿಣಾಮರಹಿತನು, ಜನ್ಮ ಮೃತ್ಯುಗಳಿಲ್ಲದವನು, ಮುನಿಗಳಿಗೆ ಬ್ರಹ್ಮಾನಂದವನ್ನು ನೀಡುವವನು, ಮಹಿಭಾರ ಭಂಜನನು, ಉದಾರ ಗುಣ ಸಂಪನ್ನನು, ತುಳಸೀದಾಸನಿಗೆ ಪ್ರಭುವೂ ಆದ ಶ್ರೀ ಸೀತಾರಾಮಚಂದ್ರನನ್ನು ಭಜಿಸಿರಿ. ಈ ವಿಧವಾಗಿ ನಗರದ ಪ್ರಜೆಗಳೆಲ್ಲರೂ ಶ್ರೀರಾಮಚಂದ್ರನ ಗುಣಗಾನ ಮಾಡುತ್ತಿದ್ದರು. ಕೃಪಾನಿಧಿಯಾದ ಶ್ರೀರಾಮನು ಎಲ್ಲರ ಮೇಲೆ ಅತ್ಯಂತ ಪ್ರಸನ್ನನಾಗಿದ್ದನು. ಕಾಕಭುಷುಂಡಿಯವರು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಶ್ರೀರಾಮನ ಪ್ರತಾಪರೂಪಿಯಾದ ಅತ್ಯಂತ ಪ್ರಚಂಡ ಸೂರ್ಯೋದಯವಾದಾಗಿನಿಂದ ಮೂರು ಲೋಕಗಳಲ್ಲಿಯೂ ನಿರುಪಮಾನ ಪ್ರಕಾಶವು ಪ್ರಸರಿಸಿತು. ಇದರಿಂದ ಅನೇಕರಿಗೆ ಸುಖವು, ಕೆಲವರಿಗೆ ದುಃಖವೂ ಉಂಟಾಯಿತು. ಯಾರು ಯಾರಿಗೆ ಶೋಕವಾಯಿತು ಅದನ್ನು ವರ್ಣಿಸುತ್ತೇನೆ ಕೇಳು. ಸರ್ವತ್ರ ಪ್ರಕಾಶವು ತುಂಬಿ ಹೋದುದರಿಂದ ಮೊದಲಿಗೆ ಅವಿದ್ಯೆ ಎಂಬ ರಾತ್ರಿಯು ಕಳೆದು ಹೋಯಿತು. ಪಾಪಗಳೆಂಬ ಗೂಬೆಗಳು ಕಂಡ ಕಂಡಲ್ಲಿ ತಲೆಮರೆಸಿಕೊಂಡವು. ಕಾಮಕ್ರೋಧವೆಂಬ ಕನ್ನೈದಿಲೆಗಳು ಮುದುಡಿಕೊಂಡವು. ಬಂಧನಕಾರಕಗಳಾದ ವಿವಿಧ ಕರ್ಮಗಳು, ಗುಣಗಳು, ಕಾಲ ಸ್ವಭಾವಗಳೆಂಬ ಚಕೋರಗಳಿಗೆ ಶ್ರೀರಾಮ ಪ್ರತಾಪವೆಂಬ ಸೂರ್ಯನಿಂದಾಗಿ ಸುಖವಾಗುವುದಿಲ್ಲ. ಕಳ್ಳರಿಗೆ ತಮ್ಮ ಕೈಚಳಕವನ್ನು ತೋರಲು ಅವಕಾಶವಿಲ್ಲದೆ ಹೋಯಿತು. ಆದರೆ ಧರ್ಮವೆಂಬ ಸರೋವರದಲ್ಲಿ ಜ್ಞಾನ ವಿಜ್ಞಾನವೆಂಬ ಅನೇಕ ವಿಧವಾದ ಕಮಲಗಳು ಅರಳಿದವು. ಸುಖ, ಸಂತೋಷ, ವಿವೇಕ, ವೈರಾಗ್ಯಗಳೆಂಬ ಚಕ್ರವಾಕ ಪಕ್ಷಿಗಳು ವಿಗತ ಶೋಕವಾದವು. ಶ್ರೀರಾಮ ಪ್ರತಾಪರೂಪಿಯಾದ ಸೂರ್ಯನು ಯಾರ ಹೃದಯದಲ್ಲಿ ನೆಲೆಸಿರುತ್ತಾನೋ ಅವರಲ್ಲಿ ಹಿಂದೆ ಹೇಳಿದ ಧರ್ಮ, ಜ್ಞಾನ, ವಿಜ್ಞಾನ, ಸುಖ, ಸಂತೋಷ, ವೈರಾಗ್ಯ, ವಿವೇಕ ಹೆಚ್ಚುತ್ತಲೇ ಹೋಗುತ್ತದೆ. ಅವಿದ್ಯೆ, ಪಾಪ, ಕಾಮ, ಕ್ರೋಧ, ಕರ್ಮ, ಕಾಲ, ಸ್ವಭಾವ ಇವುಗಳು ನಾಶವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.